ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನಮಗೆ ಗೊತ್ತಿಲ್ಲದೆ ನಾವು ಕೆಲವೊಂದು ವಿಷಕಾರಿ ಆಹಾರಗಳನ್ನ, ವಿಷಕಾರಿ ಪದಾರ್ಥಗಳನ್ನ ಬಳಸ್ತಾ ಇದ್ದೇವೆ. ನೀವು ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ಈ ಮೂರು ವಸ್ತುಗಳನ್ನ ಬಳಸ್ತಾ ಇದ್ರೆ ಈಗ್ಲೇ ಹೊರಗಡೆ ಎಸ್ದು ಬಿಡಿ. ಅಪ್ಪಿ ತಪ್ಪಿನೂ ಈ ಮೂರು ವಸ್ತುಗಳನ್ನ ಬಳಸೋದಕ್ಕೆ ಹೋಗ್ಬೇಡಿ. ಇವು ವಿಷಕಾರಿ ವಸ್ತುಗಳು, ತುಂಬಾನೇ ಡೇಂಜರು. ಇವು ನಿಮ್ಮ ಪ್ರಾಣಕ್ಕೂ ಅಪಾಯವನ್ನ ತರಬಹುದು, ಎಚ್ಚರ. ಹಾಗಾದ್ರೆ ನೀವು ಪ್ರತಿನಿತ್ಯ ಬಳಸುವ ಆ ಡೇಂಜರಸ್ ವಸ್ತುಗಳು ಯಾವುವು, ಅವುಗಳಿಂದ ಏನ್ ಸಮಸ್ಯೆ ಆಗುತ್ತೆ, ಬನ್ನಿ ನೋಡ್ತಾ ಹೋಗೋಣ. Number one, plastic cutting board. ಹೌದು ವೀಕ್ಷಕರೇ, ಇದು ತುಂಬಾನೇ ಡೇಂಜರು. ನಾನು ಪ್ಲಾಸ್ಟಿಕ್ ಕಟಿಂಗ್ ಬೋರ್ಡ್ ಯೂಸ್ ಮಾಡ್ತಿಲ್ಲ, ಮರದ ಬೋರ್ಡ್ ಅನ್ನ ಬಳಸ್ತಾ ಇದ್ದೀನಿ. ವೀಕ್ಷಕರೇ, ಈ ಪ್ಲಾಸ್ಟಿಕ್ ಕಟಿಂಗ್ ಬೋರ್ಡ್ಗಳನ್ನ ಜನ ಹೆಚ್ಚಾಗಿ ಬಳಸ್ತಾರೆ ತರಕಾರಿಗಳನ್ನ ಕಟ್ ಮಾಡೋದಕ್ಕೆ. ಇನ್ನು ಇದರ ಬಳಕೆ ಈಸಿ, ಕ್ಲೀನ್ ಮಾಡೋದು ಕೂಡ ತುಂಬಾನೇ ಸುಲಭ. ಆದ್ರೆ ಇದು ಅಷ್ಟೇ ಅಪಾಯಕಾರಿ. ಯಾಕೆ ಅಂದ್ರೆ ನಾವು ಪ್ರತಿನಿತ್ಯ ಕಟ್ಟಿಂಗ್ಸ್ಗೆ ಬಳಸಿದಾಗ ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಪೀಸ್ಗಳು ನಮ್ಮ ದೇಹ ಸೇರೋ ಚಾನ್ಸಸ್ ಇರುತ್ತೆ. ಇದು ನಮ್ಮ ಆರೋಗ್ಯಕ್ಕೆ ಹಾನಿ ಮಾಡುತ್ತೆ. ಪ್ಲಾಸ್ಟಿಕ್ ವಸ್ತುಗಳು ಎಷ್ಟು ಡೇಂಜರಸ್ ಅನ್ನೋದು ನಿಮಗೂ ಕೂಡ ಗೊತ್ತು. ಅವುಗಳನ್ನ ಬಳಸಿದ್ರೆ ಏನಾಗತ್ತೆ, ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಕಾಡುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಇದು ತುಂಬಾನೇ ಡೇಂಜರ್. ಇನ್ನು ಈ ಮರದ ಬೋರ್ಡ್ ಅನ್ನ ಬಳಸ್ಬೋದು. ಇದು ಯಾವುದೇ ಹಾನಿಕರ ಅಂಶವನ್ನ ಬಿಡುಗಡೆ ಮಾಡಲ್ಲ. ಆದ್ರೆ ಒಂದು ನೆನಪಿರ್ಲಿ, ಇದನ್ನ ತೊಳೆದ ತಕ್ಷಣವೇ ಡ್ರೈ ಮಾಡಿ ಇಡ್ಬೇಕು. ತೇವಾಂಶವನ್ನ ಹಾಗೇ ಬಿಡಬಾರ್ದು, ಬಿಟ್ರೆ ಬ್ಯಾಕ್ಟೀರಿಯಾ ಬೆಳೆಯೋ ಚಾನ್ಸಸ್ ಇರುತ್ತೆ. ಗ್ಲಾಸ್ ಬೋರ್ಡ್ ಬಳಸಿದ್ರೆ ಇನ್ನೂ ಒಳ್ಳೇದು. ಯಾಕೆ ಅಂತ ಅಂದ್ರೆ ಅದರಿಂದ ಯಾವುದೇ ಸಮಸ್ಯೆ ಬರಲ್ಲ. ಆದ್ರೆ ಪ್ಲಾಸ್ಟಿಕ್ ಕಟಿಂಗ್ ಬೋರ್ಡ್ಗಳನ್ನ ಯಾವುದೇ ಕಾರಣಕ್ಕೂ ತರಕಾರಿಗಳನ್ನ ಕಟ್ ಮಾಡೋದಕ್ಕೆ ಬಳಸಬೇಡಿ. ನಂಬರ್ ಟು, ಸುವಾಸನೆಯುಕ್ತ ಕ್ಯಾಂಡಲ್. ಕೆಲವರು ಏನ್ ಮಾಡ್ತಾರೆ, ಮನೆಯೆಲ್ಲ ಘಮ ಘಮ ಅಂತ ಸುವಾಸನೆ ಬರ್ತಾ ಇರ್ಬೇಕು ಅಂತ ಕೆಲವೊಂದು ಸುವಾಸನೆಯುಕ್ತ ಕ್ಯಾಂಡಲ್ಗಳನ್ನ ಬಳಸ್ತಾರೆ. ಆದ್ರೆ ಇದು ತಪ್ಪು. ದಯವಿಟ್ಟು ಈ ತಪ್ಪುಗಳನ್ನ ಮಾಡುವುದಕ್ಕೆ ಹೋಗ್ಬೇಡಿ. ಇದರಿಂದ ಒಳ್ಳೆ ಸ್ಮೆಲ್ ಬರುತ್ತೆ, ಮನ್ಸಿಗೂ ಖುಷಿ ಆಗುತ್ತೆ, ಮನ್ಸಿಗೆ ಮುದ ನೀಡುತ್ತೆ. ಆದ್ರೆ ಇದು ಒಳ್ಳೇದಲ್ಲ. ಯಾಕೆ ಅಂದ್ರೆ ಈ ಕ್ಯಾಂಡಲ್ಗಳನ್ನ ಥಾಲೆಟ್ಗಳಿಂದ ಮಾಡ್ಲಾಗತ್ತೆ. ಇದನ್ನ ದೀರ್ಘಕಾಲ ಬಳಸಿದ್ರೆ ಇದರಿಂದ ಸಂತಾನೋತ್ಪತ್ತಿ ಮೇಲೆ ಪರಿಣಾಮ ಬೀರ್ಬೋದು ಅಂತಾರೆ ಆರೋಗ್ಯ ತಜ್ಞರು. ಇದ್ರ ಬದಲು ಜೇನಿನ ಮೇಣ ಮತ್ತು ಸೋಯಾದಿಂದ ಮಾಡಿರುವ ಮೇಣಗಳನ್ನ ಬಳಕೆ ಮಾಡಿದ್ರೆ ಒಳ್ಳೇದು. ಇದು ಸುರಕ್ಷಿತ ಮತ್ತು ಇದರ ಹೊಗೆ ಯಾವುದೇ ಹಾನಿ ಮಾಡುವುದಿಲ್ಲ. ಹೀಗಾಗಿ ಸುವಾಸನೆಯುಕ್ತ ಕ್ಯಾಂಡಲ್ ಬಳಸೋ ಮುನ್ನ ಎಚ್ಚರವಾಗಿರಿ. ನಂಬರ್ ತ್ರೀ, ಇವುಗಳನ್ನ ನಿಮ್ಮ ಮನೆಯಲ್ಲಿ ಇದ್ರೆ ಈಗಲೇ ಎಸ್ದು ಬಿಡಿ. ವೀಕ್ಷಕರೇ, ಈಗ ಎಲ್ಲಾ ಮನೆಗಳಲ್ಲೂ ಈ nonstick ಪಾತ್ರೆಗಳನ್ನ ಬಳಸ್ತಾರೆ. ಆದ್ರೆ ಇವು ತುಂಬಾನೇ dangerous. ಇದು ಪ್ರೂವ್ ಕೂಡ ಆಗಿದೆ ಸಂಶೋಧನೆಯಲ್ಲಿ. ಇವು ತುಂಬಾನೇ ಅಪಾಯಕಾರಿ. ಇದರಲ್ಲಿರುವ teflon ಅನ್ನೋ ಅಂಶ ವೆರಿ very dangerous. ಇದರಿಂದ ಕ್ಯಾನ್ಸರ್ ಕೂಡ ಬರೋ ಚಾನ್ಸಸ್ ಇದೆ ಅನ್ನೋದು ಕೆಲವೊಂದು ಅಧ್ಯಯನಗಳಲ್ಲಿ ಸಾಬೀತಾಗಿದೆ, ಪ್ರೂವ್ ಆಗಿದೆ. ವೀಕ್ಷಕರೇ, ಈ ಮೂರು ವಸ್ತುಗಳನ್ನ ಯಾಕೆ ಬಳಸಬಾರ್ದು ಅಂತ ಹೇಳಿ ಗೊತ್ತಾಯ್ತಲ್ಲ. ದಯವಿಟ್ಟು ಈ ಮೂರು ವಸ್ತುಗಳನ್ನ ಯಾವತ್ತೂ ಕೂಡ ಬಳಸೋದಕ್ಕೆ ಹೋಗ್ಬೇಡಿ. ಈ ಮೂರು ವಸ್ತುಗಳು ತುಂಬಾನೇ ವಿಷಕಾರಿ ವಸ್ತುಗಳು, ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ದೊಡ್ಡ ದೊಡ್ಡ ಮಹಾಮಾರಿ ಕಾಯಿಲೆಗಳು ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ ಇವುಗಳನ್ನ ಕಂಟಿನ್ಯೂ ಆಗಿ ಬಳಸಿದ್ರೆ. ಗೊತ್ತಿದ್ದು ಗೊತ್ತಿದ್ದು ಯಾಕೆ ರಿಸ್ಕ್ ತೆಗೆದುಕೊಳ್ಬೇಕಲ್ವಾ? ಹೀಗಾಗಿ ಹುಷಾರಾಗಿರಿ. ನಾವು ಕೆಲವೊಂದು ವಸ್ತುಗಳನ್ನ ಪ್ರತಿನಿತ್ಯ ಬಳಸ್ತೀವಿ, ಆದ್ರೆ ಅವು ವಿಷಕಾರಿ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಇವುಗಳ ಬಗ್ಗೆ ತಿಳಿದುಕೊಳ್ಬೇಕಾಗಿರೋದು ತುಂಬಾನೇ ಮುಖ್ಯ ನಮ್ಮ ಆರೋಗ್ಯದ ದೃಷ್ಟಿಯಿಂದ. ನಾನಾಗ್ಲೇ ಹೇಳಿದ ಹಾಗೆ ಇವುಗಳನ್ನ ನೀವು ಯೂಸ್ ಮಾಡ್ತಾ ಇದ್ರೆ ಈಗಲೇ ನಿಲ್ಲಿಸ್ಬಿಡಿ, ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಯಾಕೆ ಅಂದ್ರೆ ಆರೋಗ್ಯವೇ ಭಾಗ್ಯ, ಇದು ನಿಮ್ಗೆ ನೆನಪಿರ್ಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಸಾಕಷ್ಟು ಶೇರ್ ಮಾಡಿ, ಜೊತೆಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.